ನೋಡಪ್ಪ ತಮ್ಮ ಶಿವಪ್ಪ.
ನಮಸ್ಕಾರ ದಣಿಗಳಿಗೆ. ಬಡವರ ಮನೆಗೆ ಭಾಗ್ಯ ಬಂದಂತಾಯ್ತು. ಹೇಳಿ ಕಳಿಸಿದ್ದರೆ ನಾನೇ ಬರ್ತಿದ್ದೆ ದಣಿಗಳೇ.
ನೋಡ್ ಶಿವಪ್ಪ, ನಿನ್ ಕೆಲ್ಸ ಇದ್ದಾಗ ನೀ ಹೆಂಗ ನಮ್ಮ ಮನಿ ದಣಿಯರ್ ಮಠ ಬರ್ತಿದ್ ನೋಡು. ನಮ್ ದಣಿಯರು ಎಲೆಕ್ಷನ್ ನಿಂತಾರ, ಅದಕ್ಕಾಗಿ ನಿಮ್ ಮನಿ ಮಠ ಬರಂಗಾತ್ ನೋಡಪ್ಪ.
ಶಿವಪ್ಪ, ಓಟು ಯಾರಿಗೆ ಹಾಕಬೇಕೆಂದು ಯೋಚನೆ ಮಾಡಿ ಹಾಕು. ನಿಮ್ಮ ನಮ್ಮನ್ನು ಎದುರು ಹಾಕಿಕೊಂಡರೆ ಮುಂದಿನ ಪರಿಣಾಮ ಸರಿ ಇರುವುದಿಲ್ಲ. ಏಕೆಂದರೆ ಮುಂದಿನ ಎಂ ಎಲ್ ಎ ಆಗಿ ನಮ್ಮ ದಣಿಗಳೇ ಆರಿಸಿ ಬರುತ್ತಾರೆ.
ಆಯ್ತು ಸರ್, ಖಂಡಿತ ದಣಿಗಳಿಗೆ ಓಟ್ ಹಾಕುತ್ತೇವೆ. ಅವರು ನಮಗೆ ಸಹಾಯ ಮಾಡಿದವರು.
ನೋಡು ಶಿವಪ್ಪ, ನಿನ್ನ ಮೇಲೆ ಸಂಪೂರ್ಣವಾಗಿ ನಂಬಿಕೆ ಇತ್ತು. ಆದರೆ ಆ ನಿನ್ನ ತಮ್ಮ ವೀರಭದ್ರ ನನ್ನ ಎದುರಾಳಿಯಾಗಿ ನಿಂತ ಆ ರಾಮಣ್ಣನ ಬೆಂಬಲ ಕಟ್ಟಿಕೊಂಡು ನನ್ನ ಬಗ್ಗೆ ಊರಲ್ಲಿ ಇಲ್ಲ ಸಲ್ಲದ ವಿಷಯ ಹೇಳಿ ನನಗೆ ಓಟು ಹಾಕಬೇಡಿ ಅಂತ ಹೇಳುತ್ತಿದ್ದಾನೆ. ಮೊದಲು ಅವನಿಗೆ ಬುದ್ಧಿ ಹೇಳು. ನಮಗೆ ಎದುರಾದವರನ್ನು ಯಾರನ್ನು ಬಿಡುವುದಿಲ್ಲ.
ನೋಡಿ ದಣಿಗಳೇ, ನನಗೆ ಈ ವಿಷಯ ಗೊತ್ತಿರಲಿಲ್ಲ. ನನ್ನ ತಮ್ಮನಿಗೆ ನಾನು ಬುದ್ಧಿ ಹೇಳುತ್ತೇನೆ, ನೀವು ಸಮಾಧಾನದಿಂದ ಇರಿ.
ನೋಡು ಶಿವಪ್ಪ, ಕರುಣೆಯಿಂದ ಕರುಣೆಯಿಂದ ಬಂದು ನನ್ನ ಮುಂದೆ ಕೈ ಕಟ್ಟಿ ಕುಳಿತರೆ ನಾನು ಬಡವರ ಬಂದು ದೀನ ದಯಾಳು. ಕಷ್ಟವೆಂದು ಕೈ ಚಾಚಿ ಮುಂದೆ ಬಂದು ಕುಳಿತರೆ ನಾನು ದಾನ ಸೂರ ವೀರಕರ್ಣ. ನನಗೆ ಎದುರಾದರೆ ಹೆಡೆ ಎತ್ತಿದ ಕಾಳಿಂಗ ಸರ್ಪ. ಅಂದಿನಿಂದಲೇ ವಿಶ್ವಾಮಿತ್ರ, ದುರ್ಯೋಧನ, ದುಶ್ಯಾಸನ, ಪ್ರಚಂಡ ರಾವಣ, ಈ ಎಲ್ಲ ಗುಣಗಳು ನನ್ನಲ್ಲಿವೆ, ನೆನಪಿನಲ್ಲಿಟ್ಟುಕೋ.
ನನಗೆ ಗೊತ್ತಿದೆ ದಣಿಗಳೇ, ನೀವು ಎಂತವರು ಅಂತ. ನೀವೇನು ಹೇಳಬೇಕಾಗಿಲ್ಲ. ನಿಮ್ಮ ಬೆಂಬಲ ನಮ್ಮ ಬೆಂಬಲ ನಿಮಗೆ ಇದೆ.
ಶಂಭುಲಿಂಗ, ಶಂಭುಲಿಂಗ,
ತಗೋ ಶಿವಪ್ಪ, ಹತ್ತು ಸಾವಿರ ರೂಪಾಯಿ ರೂಪಾಯಿ ಅದಾವು.
ಬೇಡ ದಣಿಗಳೇ, ನನಗೇಕೆ ಹಣ ಬೇಕು? ಓಟು ನಿಮಗೆ ಹಾಕುತ್ತೇನೆ.
ಶಂಭುಲಿಂಗ, ನೋಡು ಶಿವಪ್ಪ, ಹಣವಿಲ್ಲದೆ ಈ ಜಗತ್ತಿನಲ್ಲಿ ಏನು ನಡೆಯಲಾರದು. ಇದೀಗ ಹಣ ತೆಗೆದುಕೊಳ್ಳುತ್ತಿದ್ದರೆ ನಮ್ಮನ್ನು ಎದುರಿಕೊ ಎದುರು ಹಾಕಿಕೊಂಡ ಹಾಗಾಗುತ್ತದೆ. ಮುಂದಿನ ಪರಿಣಾಮ ಸರಿ ಇರುವುದಿಲ್ಲ.
ಅದನ್ನು ನಾನು ತಿಳಿಸಿ ಹೇಳುತ್ತೇನೆ ಅವನಿಗೆ. ನೋಡು ಶಿವಪ್ಪ, ನಾನು ಹೇಳುತ್ತಿರುವುದನ್ನು ಎಚ್ಚರದಿಂದ ಕೇಳು. ಆಡಿದ ಮಾತಿನಂತೆ ನಡೆಯದಿದ್ದರೆ ಈ ನಿನ್ನ ಸುಂದರವಾದ ಸಂಸಾರವನ್ನು ಪ್ರಚಂಡ ರಾವಣನಂತೆ ಹೊತ್ತುಕೊಂಡು ಹೋಗಿ ಹದ್ದು ಕಾಯಿಗೆಗಳಿಗೆ ನೈವೇದ್ಯ ಮಾಡಿಬಿಡುತ್ತೇನೆ. ಎಚ್ಚರದಿಂದ ಇರು.
ಏ ಕಾಳಿಂಗರಾವ್, ಏನು ತಿಳಿಯಲಾರದ ನನ್ನ ಅಣ್ಣತ್ತಿಯನ್ನು ಹೆದರಿಸಲಿಕ್ಕೆ ಬರ್ತೀಯ ಮಗನ? ಹೆಂಗಸರನ್ನ ಮುಂದೆ ಇಟ್ಟುಕೊಂಡು ಆಟ ಆಡೋರ್ನ ಏನಂತ ಕರಿತಾರ ಅನ್ನೋದು ನನಗಿಂತ ಚೆನ್ನಾಗಿ ನಿನಗ ಗೊತ್ತೈತಿ. ನಮ್ಮಪ್ಪ ಅವ್ವ ನನ್ನ ಗಂಡಸಂತ ಆಡ್ದಾರ, ಕೈಗೆ ಭಯ ಕೊಟ್ಟಿಲ್ಲ ಅಣ್ಣ.
ನೋಡ್ತಮ್ಮ ವೀರಭದ್ರ, ಹಿಂಗ್ ಚಂಡ್ ಕುಡ್ದಂಗ್ ಕುಟ್ಟೋದು ಬಂದ್ ಮಾತಾಡಿದ್ರಿ ಏನ್ ಬಂತ? ನಮ್ ದಣಿಗಳವ್ರ ಸ್ವಲ್ಪ ಮರ್ಯಾದೆ ಕೊಟ್ಟು ಮಾತಾಡಪ್ಪ.
ಯಾಕೋ ವೀರಭದ್ರ ಹೀಗೇಕೆ ಮಾತನಾಡುತ್ತಿರುವೆ? ಈ ಶ್ರೀಮಂತರು ಕಿಮ್ ಅವರು ಶ್ರೀಮಂತರು, ಕಿಮ್ಮತ್ತು ಕೊಟ್ಟು ಮಾತನಾಡು.
ಯಾರಣ್ಣ ದೊಡ್ಡವರು? ಇವರ ಇವರು ಮಾಡೋ ಹಳಕ ಕೆಲಸ ಗೊತ್ತಾದರೆ ನಿನಗೂ ರೋಷ ಉಕ್ಕಿ ಬರತೈತಣ್ಣ, ನಿನಗೂ ರೋಷ ಉಕ್ಕಿ ಬರತೈತಿ. ಇವರು ಎಷ್ಟೋ ಬಡ ಸಂಸಾರಗಳನ್ನು ಹಾಳು ಮಾಡಿಲ್ಲ, ಎಷ್ಟೋ ಮನೆ ಅಣ್ಣ ತಮ್ಮಂದಿರನ್ನು ಅಗಲಿಸಿಲ್ಲ. ಇವರು ಮಾಡೋ ಏ ಕೃತ್ಯ ಒಂದ ಎರಡ. ಎಷ್ಟೋ ಮನೆ ಹೆಣ್ಣು ಮಕ್ಕಳ ಬಾಳಕ್ಕೆ ನೀರಣಿಸಾರಣ್ಣ. ಇವರನ್ನ ನೋಡಿದ್ರು ರಕ್ತ ಕೊತ ಕೊತ ಕುದಿತೈತಿ. ಇವರನ್ನ ಇವತ್ತು ಜೀವಂತ ಬಿಡುವುದೇ ಇಲ್ಲ. ಏ ಕಾಳಿಂಗರಾವ್ ಅಣ್ಣ, ಇವತ್ತು ನನ್ನ ಶಾಂತಿಗೆ ಒಂದು ಬೆಲೆ ಸಿಕ್ಕಿತಣ. ಇವತ್ತು ನನಗೆ ಜಯ ಸಿಕ್ಕದಂತಾಯ್ತಣ, ನನಗೆ ಜಯ ಸಿಕ್ಕದಂತಾಯ್ತು.
ಸಾಗರ
ಆದಿಶಕ್ತಿ ಮಾತಾ ಕಿ, ಆದಿಶಕ್ತಿ ಮಾತಾ ಕಿ, ಶ್ರೀ ಬಸವೇಶ್ವರ ಮಹಾರಾಜ ಕಿ, ಉಪ್ಪಿ ನಂಜುಂಡೇಶ್ವರ ಮಹಾರಾಜ್ ಕಿ.
ನಂಜುಂಡೇಶ್ವರ ಮಹಾರಾಜ್, ಹಳ್ಳದ ಬಸವೇಶ್ವರ ಮಹಾರಾಜ್ಗೆ ಜಯವಾಗಲಿ. ಜೈ ಕರ್ನಾಟಕ ಮಾತೆ.
ಆದಿಶಕ್ತಿ ಕಲಾನಾಟ್ಯ ಸಂಘಕ್ಕೆ, ಆದಿಶಕ್ತಿ ಕಲಾನಾಟ್ಯ ಸಂಘಕ್ಕೆ.
ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಎಲೆ ಬಾಚ್ಕೊಳ್ಳಿ, ಪೌಡರ್ ಹಚ್ಕೊಳ್ಳಿ.
ಎಲ್ಲ.